Merry Christmas, praise the Lord. Christmas ಹಬ್ಬದ ಶುಭಾಶಯಗಳು. ಒಂದು ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯ 10ನೇ ವಚನ. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಯಾವ ಭಯದಲ್ಲಿದ್ದೀರಾ? ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಹೆದರಬೇಡಿರಿ. ಕುಟುಂಬದ ವಿಷಯದಲ್ಲಿ ಹೆದರಬೇಡಿರಿ, ಸಾಲದ ವಿಷಯದಲ್ಲಿ ಹೆದರಬೇಡಿರಿ, ರೋಗದ ವಿಷಯದಲ್ಲಿ ಹೆದರಬೇಡಿರಿ. ಯೇಸು ಕ್ರಿಸ್ತನು ನಿಮಗೆ ಆರೋಗ್ಯವನ್ನು ಕೊಡುವನಾಗಿದ್ದಾನೆ. ಯೇಸು ಕ್ರಿಸ್ತನು ನಿಮ್ಮ ಬಡತನವನ್ನು ದೂರ ಮಾಡುವನಾಗಿದ್ದಾನೆ. ಯೇಸು ಕ್ರಿಸ್ತರು ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹೊತ್ತುಕೊಂಡು ನಿಮಗೆ ಗುಡ್ ನ್ಯೂಸ್ ಅನ್ನು ಕೊಡುವರಾಗಿದ್ದಾರೆ, ಶುಭ ಸಮಾಚಾರವನ್ನು ತಿಳಿಸುವರಾಗಿದ್ದಾರೆ. ಯೇಸುವಿನ ನಾಮದಲ್ಲಿ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹೇಳ್ತೇನೆ. ನಿಮ್ಮ ಮನೆಯಲ್ಲಿ ಆರೋಗ್ಯ, ನಿಮ್ಮ ಕುಟುಂಬದಲ್ಲಿ ಸಂತೋಷ, ನಿಮ್ಮ ಜೀವನದಲ್ಲಿ ಆಶೀರ್ವಾದವನ್ನು ಕಾಣಿರಿ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಈ aasare TVಯ ಮೂಲಕವಾಗಿ ಕೇಳುತ್ತಿರುವ ನಿಮಗೆಲ್ಲರಿಗೂ ಗುಡ್ ನ್ಯೂಸ್, ಹೆದರಬೇಡ. ಮರಣದ ತುದಿಯಲ್ಲಿರುವ ನಿನಗೆ ಗುಡ್ ನ್ಯೂಸ್, ಜೀವನದ ಜಿಗುಪ್ಸೆಯಲ್ಲಿರುವ ನಿಮಗೆ ಗುಡ್ ನ್ಯೂಸ್. ಯೇಸು ಕ್ರಿಸ್ತನು ನಿಮಗೋಸ್ಕರ ಜನಿಸಿ ಬಂದಿದ್ದಾರೆ. ನಿಮ್ಮ ಮನೆಯಲ್ಲಿ ಬರುವುದಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಿಮ್ಮನ್ನು ಅಭಿವೃದ್ಧಿ ಮಾಡುವರಾಗಿದ್ದಾರೆ. ಯೇಸುವಿನ ನಾಮದಲ್ಲಿ ನಿಮಗೆಲ್ಲರಿಗೂ ಆಶೀರ್ವಾದವು ಸಿಗಲಿ. God bless you. ದೇವರು ನಿಮ್ಮನ್ನ ಹೆಚ್ಚೆಚ್ಚಾಗಿ ಆಶೀರ್ವದಿಸಲಿ.